ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, Kannada News Adda ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಫ್ರಿಕಾದ ಸೆನೆಗಲ್ ದೇಶದಲ್ಲಿ ರವಿ ಪೂಜಾರಿ ಅನ್ನೋ ಇಂಟರ್ನ್ಯಾಷನಲ್ ಡಾನ್ ಅನ್ನ ಪೊಲೀಸರು ಇತ್ತೀಚೆಗೆ ಬಂಧಿಸಿದ್ರು. ಇನ್ನೇನು ಭಾರತಕ್ಕೆ ರವಿ ಪೂಜಾರಿ ಗಡಿ ಪಾರಾಗ್ತಾನೆ ಅಂತ ಹೇಳುತ್ತಿರುವಾಗಲೇ ಈಗ ರವಿ ಪೂಜಾರಿ ಅಲ್ಲಿ ಹೊಸ ವರಾತ ತೆಗೆದಿದ್ದಾನೆ. ನಾನು ರವಿ ಪೂಜಾರಿಯೇ ಅಲ್ಲ, ಭಾರತೀಯ ಪೊಲೀಸರು ಸುಳ್ಳು ಮಾಹಿತಿ ನೀಡಿದ್ದಾರೆ ಎಂದು ರವಿ ಪೂಜಾರಿ ಈಗ ಸೆನೆಗಲ್ನ ಕೋರ್ಟ್ ಮೊರೆ ಹೋಗಿದ್ದಾನೆ. ಭಾರತದಿಂದ ದೇಶ ಬಿಟ್ಟು ಇಪ್ಪತ್ತಾರು ವರ್ಷಗಳ ನಂತರ ಸೆರೆ ಸಿಕ್ಕಿರುವ ಭೂಗತ rowdy ರವಿ ಪೂಜಾರಿ ಭಾರತಕ್ಕೆ ಹಸ್ತಾಂತರ ಆಗುವುದರಿಂದ ತಪ್ಪಿಸಿಕೊಳ್ಳಲು ಡಕಾರ್ ನ್ಯಾಯಾಲಯದ ಮೊರೆ ಹೋಗಿದ್ದಾನೆ. ನಾನು ರವಿ ಪೂಜಾರಿಯೇ ಅಲ್ಲ, ನಾನು ಸೆನೆಗಲ್ನ ಪ್ರಜೆ. ನನ್ನ ಹೆಸರು ಆಂಟನಿ ಫರ್ನಾಂಡಿಸ್. ಭಾರತದಲ್ಲಿರುವ ಯಾವ ಪ್ರಕರಣಗಳಿಗೂ ನನಗೂ ಸಂಬಂಧವೇ ಇಲ್ಲ. ಈ ರೀತಿಯ ಹೊಸ ವಾದವೊಂದನ್ನು ತನ್ನ ವಕೀಲರನ್ನ ಮುಂದಿರಿಸಿಕೊಂಡು ನ್ಯಾಯಾಲಯದಲ್ಲಿ ಮಂಡಿಸಿದ್ದಾನೆ ರವಿ ಪೂಜಾರಿ. ಆದರೆ ಈತನೇ ರವಿ ಪೂಜಾರಿ ಭಾರತಕ್ಕೆ ಬೇಕಾದ ಮೋಸ್ಟ್ ವಾಂಟೆಡ್ ಆರೋಪಿ ಎಂದು ಸೆನೆಗಲ್ನಲ್ಲಿ ವಾದ ಮಾಡಲು ಭಾರತೀಯ ವಕೀಲರಿಲ್ಲ. ರವಿ ಪೂಜಾರಿಯನ್ನ ಭಾರತದ ವಶಕ್ಕೆ ಪಡೆಯಲು ಇಂಟರ್ಪೋಲ್ ಮತ್ತು ಐದು ರಾಜ್ಯಗಳ ಪೊಲೀಸರು ಶ್ರಮ ಪಡ್ತಿದ್ದಾರೆ. ಆದರೆ ರವಿ ಪೂಜಾರಿ ಕಾನೂನಿನಲ್ಲಿ ತನಗಿರುವ ಅವಕಾಶಗಳನ್ನು ಬಳಸಿಕೊಂಡು ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾನೆ. ಅದಕ್ಕೋಸ್ಕರವೇ ಸೆನೆಗಲ್ನ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿರುವ ರವಿ ಪೂಜಾರಿ ನಾನವನಲ್ಲ ನಾನವನಲ್ಲ ಎಂದು ರಾಗ ಆಡ್ತಿದ್ದಾನೆ. ರವಿ ಪೂಜಾರಿಯನ್ನ ರೆಡ್ ಕಾರ್ನರ್ ನೋಟಿಸ್ ಆಧಾರದ ಮೇಲೆ ಆಫ್ರಿಕಾದ ಸೆನೆಗಲ್ನಲ್ಲಿ ಬಂಧಿಸಲಾಗಿದೆ. ಭಾರತದಲ್ಲಿ ರವಿ ಪೂಜಾರಿ ಮೇಲಿರುವಂತಹ ಅಪರಾಧ ಕೃತ್ಯಗಳ ಹಿನ್ನೆಲೆಯಲ್ಲಿ ರವಿ ಪೂಜಾರಿಯನ್ನ ಇಂಟರ್ಪೋಲ್ ಸಹಾಯದಿಂದ ಬಂಧಿಸಲಾಗಿದೆ. ಅಂತಾರಾಷ್ಟ್ರೀಯ ಕಾನೂನಿನ ಪ್ರಕಾರ ಈಗ ಭಾರತೀಯ ಪೊಲೀಸರಿಗೆ ತೊಂಬತ್ತು ದಿನಗಳ ಅವಕಾಶ ಇದೆ. ಇಷ್ಟರೊಳಗೆ ರವಿ ಪೂಜಾರಿಯ ಅಪರಾಧಿಕ ದಾಖಲೆ, ಬೆರಳಚ್ಚು, ರಕ್ತದ ಮಾದರಿ ಸೇರಿದಂತೆ ಎಲ್ಲ ಮಾಹಿತಿಯನ್ನ ಪೂರೈಸಬೇಕಿದೆ. ಈ ಹಸ್ತಾಂತರ ಪ್ರಕ್ರಿಯೆಯಲ್ಲಿ ತೊಡಕು ಸೃಷ್ಟಿಸುವ ಸಲುವಾಗಿಯೇ ರವಿ ಪೂಜಾರಿ ಅಲ್ಲಿನ ಕೋರ್ಟ್ ಮೆಟ್ಟಿಲೇರಿದ್ದಾನೆ ಎನ್ನಲಾಗಿದೆ. ಕೋರ್ಟ್ ಕಲಾಪದಲ್ಲಿ ತೊಂಬತ್ತು ದಿನಗಳನ್ನು ದೂಡಿಬಿಟ್ಟರೆ ಆನಂತರ ಜಾಮೀನು ಪಡೆದು ಸೆನೆಗಲ್ನಿಂದ ತಪ್ಪಿಸಿಕೊಳ್ಳಬಹುದು, ಆ ಮೂಲಕ ಭಾರತದ ಪೊಲೀಸರಿಂದಲೂ ತಪ್ಪಿಸಿಕೊಳ್ಳಬಹುದು ಅನ್ನುವಂತಹ ಷಡ್ಯಂತ್ರ ರವಿ ಪೂಜಾರಿಯದ್ದು.
ಆದರೆ ಈ ರವಿ ಪೂಜಾರಿಯ ಪ್ರಯತ್ನವನ್ನ ಮನಗಂಡಿರುವ ಇಂಟರ್ಪೋಲ್ ಮತ್ತು ಭಾರತದ ಪೊಲೀಸರು ಈ ಬಗ್ಗೆ ತೀವ್ರ ನಿಗಾ ಇಟ್ಟಿದ್ದಾರೆ. ಈಗ ರವಿ ಪೂಜಾರಿಯ ಹಸ್ತಾಂತರಕ್ಕೆ ಪ್ರಮುಖವಾಗಿ ಬೇಕಾಗಿರೋದು ಓಪನ್ ಡೇಟೆಡ್ ವಾರೆಂಟ್. ಅಂದರೆ ರವಿ ಪೂಜಾರಿಯ ಬಂಧನಕ್ಕೆ ಆತನ ವಿರುದ್ಧ ವಿಚಾರಣೆ ನಡೆಸುತ್ತಿರುವ ನ್ಯಾಯಾಲಯ ದಿನಾಂಕ ನಿಗದಿ ಮಾಡದಿರುವ ಯಾವ ದಿನ ಬೇಕಾದರೂ ಬಂಧಿಸಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲು ಅವಕಾಶ ಇರುವ ವಾರೆಂಟ್. ಈ ಓಪನ್ ಡೇಟೆಡ್ ವಾರೆಂಟ್ ಭಾರತದ ಪೊಲೀಸರಿಗೆ ಸಿಕ್ಕರೆ ರವಿ ಪೂಜಾರಿಯನ್ನ ಶೀಘ್ರದಲ್ಲೇ ಭಾರತಕ್ಕೆ ಕರೆತರುವ ಕನಸು ನನಸಾಗಲಿದೆ ಅಂತಾರೆ ಹಿರಿಯ ಅಧಿಕಾರಿಗಳು. ಸೆನೆಗಲ್ನ ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ರವಿ ಪೂಜಾರಿ ಆಟವಾಡ್ತಿದ್ರೆ ಭಾರತದ ಪೊಲೀಸರಿಗೆ ಮತ್ತೊಂದು ಸಮಸ್ಯೆ ಕೂಡ ಇದೆ. ಅದು ಆಫ್ರಿಕಾದ ಸೆನೆಗಲ್ನಿಂದ ಭಾರತಕ್ಕೆ ಯಾವುದೇ ನೇರ ವಿಮಾನ ಸೌಲಭ್ಯ ಇಲ್ಲ. ಗಡೀಪಾರು ಅಂದ್ರೆ ಸೆನೆಗಲ್ನ ಪೊಲೀಸರು ರವಿ ಪೂಜಾರಿಯನ್ನ ಅಲ್ಲಿಂದ ವಿಮಾನದಲ್ಲಿ ಹತ್ತಿ ಕೂರಿಸಿದ್ರೆ ಸಾಕು, ಇಲ್ಲಿ ಭಾರತಕ್ಕೆ ಬಂದಿಳಿಯುವ ವಿಮಾನದಲ್ಲಿ ರವಿ ಪೂಜಾರಿಯನ್ನ ಪೊಲೀಸರು ಬಂಧಿಸ್ತಾರೆ. ಆದರೆ ಸೆನೆಗಲ್ನಿಂದ ಭಾರತಕ್ಕೆ ನೇರವಾಗಿ ವಿಮಾನ ಪ್ರಯಾಣ ಇಲ್ಲದಿರೋದ್ರಿಂದಾಗಿ ಸಮಸ್ಯೆ ಸೃಷ್ಟಿಯಾಗಿದೆ. ಸೆನೆಗಲ್ನಿಂದ ದಿಲ್ಲಿಗೆ ಬರಲು ಮೂರು ವಿಮಾನ ಬದಲಾಯಿಸಬೇಕು, ನೇರ ವಿಮಾನ ಯಾವುದೂ ಇಲ್ಲ. ಹೀಗಾಗಿ ಸೆನೆಗಲ್ನಿಂದ ಗಡೀಪಾರು ಮಾಡಿಸಿ ವಿಮಾನ ಹತ್ತಿಸಿ ಪೂಜಾರಿಯನ್ನ ಕಳುಹಿಸಿದ್ರೂ ಮಧ್ಯದ ಬೇರೆ ವಿಮಾನ ನಿಲ್ದಾಣಗಳಲ್ಲಿ ಆತ ಇಳಿದು ತಪ್ಪಿಸಿಕೊಳ್ಳಲು ಅವಕಾಶ ಇದೆ. ಹೀಗಾಗಿ ಗಡೀಪಾರು ಮಾಡುವ ಪ್ರಯತ್ನಕ್ಕೆ ಹಿನ್ನಡೆಯಾಗಿ ಹಸ್ತಾಂತರದ ಮೂಲಕವೇ ರವಿ ಪೂಜಾರಿಯನ್ನ ಭಾರತಕ್ಕೆ ಕರೆತರಬೇಕಾಗಿದೆ. ಈ ಎಲ್ಲ ಸಮಸ್ಯೆಗಳಿಂದ ತಪ್ಪಿಸಿಕೊಳ್ಳಲು ರವಿ ಪೂಜಾರಿ ಈಗ ನ್ಯಾಯಾಲಯದ ಆವರಣಕ್ಕೆ ಹೋಗಿದ್ದಾನೆ. ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿ ತಾನು ತೊಂಬತ್ತು ದಿನಗಳ ಕಾಲ ಭಾರತದ ಪೊಲೀಸರನ್ನ ಆಟವಾಡಿಸಿದ್ರೆ ಸುಲಭವಾಗಿ ತಪ್ಪಿಸಿಕೊಳ್ಳಬಹುದು ಅನ್ನೋದು ರವಿ ಪೂಜಾರಿಯ ಷಡ್ಯಂತ್ರ. ಅದಕ್ಕೆ ಭಾರತದ ಪೊಲೀಸರು, ಇಂಟರ್ಪೋಲ್, ಸಿಬಿಐ ಯಾವ ರೀತಿ ಕೌಂಟರ್ ಕೊಡ್ತಾರೆ ಅನ್ನೋದರ ಮೇಲೆ ರವಿ ಪೂಜಾರಿ ಭಾರತಕ್ಕೆ ಬರೋದು ನಿರ್ಧಾರವಾಗುತ್ತೆ. ಯಾವಾಗ ರವಿ ಪೂಜಾರಿ ತಾನು ಭಾರತಕ್ಕೆ ಬೇಕಾಗಿರುವಂತಹ ಅಪರಾಧಿ ರವಿ ಪೂಜಾರಿ ಅಲ್ಲ ಎಂದು ಕೋರ್ಟ್ನಲ್ಲಿ ವಾದ ಮಂಡಿಸಿದ್ನೋ ಆಗಲೇ ಭಾರತದಲ್ಲಿರುವಂತಹ ಸಿಬಿಐನ ಅಧಿಕಾರಿಗಳು ಎಚ್ಚೆತ್ತಿದ್ದಾರೆ. ಸೆನೆಗಲ್ನಲ್ಲಿ ಬಂಧನಕ್ಕೊಳಗಾಗಿರುವ ವ್ಯಕ್ತಿ ರವಿ ಪೂಜಾರಿಯೇ ಅನ್ನುವುದನ್ನು ಸಾಬೀತುಪಡಿಸುವುದಕ್ಕಾಗಿ ಭಾರತದ ಪೊಲೀಸರು ಎಲ್ಲ ಅಗತ್ಯ ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡು ಸದ್ಯದಲ್ಲೇ ಸೆನೆಗಲ್ಗೆ ಹೋಗಲಿದ್ದಾರೆ. ಆ ಮೂಲಕ ಭಾರತದ ಪೊಲೀಸರಿಂದ ತಪ್ಪಿಸಿಕೊಳ್ಳುವ ತಂತ್ರ ಹೆಣೆದಿರುವ ರವಿ ಪೂಜಾರಿಯ ಮಾಸ್ಟರ್ ಪ್ಲಾನ್ ಅನ್ನ ವಿಫಲಗೊಳಿಸಲು ಸಿಬಿಐ ಮುಂದಾಗಿದೆ.